ಮೈಸೂರಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಬಳಿ ಒಂದು ರಸ್ತೆಯ ವಿಸ್ತರಣೆಯ ಒಂದು ನೆಪದಲ್ಲಿ ಸುಮಾರು ನಲವತ್ತು ಮರಗಳು, ಅಂದರೆ ಅರವತ್ತು ವರ್ಷಕ್ಕೂ ಹಳೆಯದಂತಹ ನಲವತ್ತು ಮರಗಳನ್ನು ಬುಡ ಸಮೇತ ಕತ್ತರಿಸಿರುವಂತಹ ನೆನಪು ಮಾಸುವ ಮುನ್ನವೇ ಇದೀಗ ಮೈಸೂರಿನ ಒಂದು ರಿಂಗ್ ರಸ್ತೆಗೆ ಹೊಂದಿಕೊಂಡಂತೆ ಇರುವಂತಹ ಉತ್ತನಹಳ್ಳಿ ಬಳಿಯೂ ಕೂಡ ಸುಮಾರು ಇಪ್ಪತ್ತೈದು ಮರಗಳನ್ನು ಕಡಿದುರುಳಿಸೋದಕ್ಕೆ ಈಗ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಆ ರಿಂಗ್ ರಸ್ತೆಯಿಂದ ಉತ್ತನಹಳ್ಳಿ ದೇಗುದ ದೇಗುಲದವರೆಗೂ ಕೂಡ ಒಂದು ರಸ್ತೆಯನ್ನು ವಿಸ್ತರಣೆ ಮಾಡುವ ಒಂದು ಕಾರಣದಿಂದಾಗಿ ಒಂದು ರಸ್ತೆ ಬದಿಯಲ್ಲಿ ಇರುವಂತಹ ಮರಗಳನ್ನು ಸುಮಾರು ಇಪ್ಪತ್ತೈದು ಮರಗಳನ್ನು ಕಡಿದುರುಳಿಸೋದಕ್ಕೆ ಈಗ ಸಿದ್ಧತೆಯನ್ನು ಮಾ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ, ಇಲ್ಲಿ ಆಲದ ಮರ ಇದೆ, ಅರಳಿ ಮರ ಇದೆ, ಹೊಂಗೆ ಮರ ಸೇರಿದಂತೆ ಬೇವಿನ ಮರನೂ ಕೂಡ ಇದೆ. ಈ ರೀತಿ ಹಲವಾರು ವರ್ಷಗಳಿಂದ ಬೆಳೆದು ನಿಂತಿರುವಂತಹ ಮರಗಳು, ಇತ್ತೀಚಿನ ವರ್ಷಗಳಲ್ಲಿ ನೆಟ್ಟಿರುವಂತಹ ಸಸಿಗಳು ಕೂಡ ಈಗ ಇಲ್ಲಿ ಮರವಾಗಿ ಬೆಳೆದಿದ್ದಾವೆ. ಈ ಎಲ್ಲವನ್ನೂ ಕೂಡ ಕಡಿದುರುಳಿಸೋದಕ್ಕೆ ಈಗ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆ ಒಂದು ಗುರುತನ್ನ ಮರಗಳ ಮೇಲೆ ಒಂದು ಗುರುತನ್ನ ಮಾಡುವ ಮುಖಾಂತರ ಆ ಮರಗಳನ್ನು ಕಡಿಯೋದಕ್ಕೆ ಕೂಡ ಈಗ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಈ ಮುಖಾಂತರ ಇದು ಮೈಸೂರಿನಲ್ಲಿ ನಲವತ್ತು ಮರಗಳನ್ನು ಕಡಿದುರುಳಿಸಿರೋದ ಘಟನೆಯ ಬೆನ್ನಲ್ಲೇ ಇದೀಗ ಇಪ್ಪತ್ತೈದು ಮರಗಳನ್ನು ಉತ್ತನಹಳ್ಳಿ ಬಳಿಯಲ್ಲಿ ಕಡಿದುರುಳಿಸೋದಕ್ಕೆ ಈಗ ಸಿದ್ಧತೆ ಮಾಡಿಕೊಂಡಿರೋದು ಸಾಕಷ್ಟು ಒಂದು ರೀತಿ ಪರಿಸರ ಪ್ರಿಯರಲ್ಲಿ ಒಂದು ಆತಂಕವನ್ನು ಉಂಟು ಮಾಡಿದೆ, ಒಂದು ಬೇಸರಕ್ಕೂ ಕೂಡ ಕಾರಣ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಮರಗಳು ಕೂಡ ಹಲವಾರು ವರ್ಷಗಳಿಂದ ಇಲ್ಲಿ ದಾರಿಲಿ ಸಹ ಹೋಗ ಹೋಗಿ ಬರುವಂಥವ್ರಿಗೆ ಒಂದು ನೆರಳನ್ನು ನೀಡ್ತಾ ಬಂದಿದ್ದು, ಒಂದು ಪಕ್ಷಿಗಳಿಗೆ ಒಂದು ಆಶ್ರಯ ತಾಣವಾಗಿಯೂ ಕೂಡ ಈ ಮರಗಳು ಇದ್ದವು. ಆದರೆ ಇದೀಗ ರಸ್ತೆಯನ್ನು ವಿಸ್ತರಣೆಯ ಒಂದು ಮಾಡುವ ಒಂದು ಕಾರಣದಿಂದಾಗಿ ಈಗ ಮರಗಳನ್ನು ಏಕಾಏಕಿ ಇದು ಕಡಿದುರುಳಿಸೋದಕ್ಕೆ ಈಗ ಸಿದ್ಧತೆಯನ್ನು ಮಾಡ್ಕೊಳ್ಳಾಗ್ತಾ ಇರೋ ಒಂದು ಕಾರಣದಿಂದಾಗಿ ಇಲ್ಲಿ ಈ ಭಾಗದಲ್ಲಿ ಜನರಿಗೂ ಕೂಡ ಒಂದು ಸಾಕಷ್ಟು ಒಂದು ರೀತಿ ಇದು ಬೇಸರಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಆದರೆ ಈಗ ಈಗಾಗಲೇ ಮಾರ್ಕನ್ನು ಗುರುತನ್ನು ಮಾಡಿರುವ ಒಂದು ಹಿನ್ನೆಲೆಯಲ್ಲಿ ಮರಗಳನ್ನು ಕಡಿಯುವುದು ಬಹುತೇಕ ಖಚಿತ ಅನ್ನೋದು ಈಗ ಇಲ್ಲಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ದಿನದಿಂದ ದಿನಕ್ಕೆ ನಗರೀಕರಣ ಹೆಚ್ಚಾಗ್ತಾ ಇದ್ದು ಪರಿಸರ ನಾಶ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಈ ರೀತಿ ರಸ್ತೆಯ ಅಭಿವೃ ರಸ್ತೆ ಅಭಿವೃದ್ಧಿಗಳ ನೆಪದಲ್ಲಿ ಬೃಹದಾಕಾರದ ಮರಗಳನ್ನು ಕಡಿದುರುಳಿಸ್ತಾ ಇರೋದು ಕೂಡ ನಿಜಕ್ಕೂ ಕೂಡ ಒಂದು ಪರಿಸರಕ್ಕೆ ಮಾರಕವಾಗಿ ಪರಿಣಮಿಸ್ತಾ ಇದ್ದು, ಮರಗಳನ್ನು ಉಳಿಸಿಕೊಂಡು ರಸ್ತೆಯನ್ನು ಅಗಲೀಕರಣ ಮಾಡುವ ನಿಟ್ಟಿನಲ್ಲಿ ಒಂದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮುಂದಾಗಬೇಕು ಅನ್ನೋದು ಕೂಡ ಎಲ್ಲರ ಆಶಯ ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.